ಕನ್ನಡಿಯನ್ನು ಮನೆಯ ಅಲಂಕಾರಕ್ಕಾಗಿ, ಮನೆಯ ಒಳಾಂಗಣ ಸೌಂದರ್ಯ ಹೆಚ್ಚಿಸೋದಕ್ಕೆ ಬಳಸ್ತಾರೆ. ಆದರೆ ಕನ್ನಡಿ ಇಡುವ ದಿಕ್ಕು ವಾಸ್ತು ಪ್ರಕಾರ ಸರಿಯಾಗಿರಬೇಕು. ಹಾಗಾದರೆ ಯಾವ ದಿಕ್ಕಿನಲ್ಲಿ ಇಡಬೇಕು, ಯಾವ ದಿಕ್ಕಿನಲ್ಲಿ ಇಡಬಾರ್ದು ಅನ್ನೋದರ ಕುರಿತಾಗಿ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ವಾಸ್ತುಶಾಸ್ತ್ರದಲ್ಲಿ ಕನ್ನಡಿಗೆ ಬಹಳಷ್ಟು ಮಹತ್ವವನ್ನು ನೀಡಲಾಗುತ್ತೆ. ಕನ್ನಡಿ ಅಂದರೆ ಮುಖ ನೋಡ್ಕೊಳ್ಳೋದಕ್ಕೆ ಮಾತ್ರ ಅನ್ನೋ ಭಾವನೆ ಕೆಲವರಿಗೆ ಇರಬಹುದು. ಆದರೆ ಮನೆಯಲ್ಲಿ ಇಡುವಂತಹ ಪುಟ್ಟ ಕನ್ನಡಿಯೂ ಕೂಡ ನಿಮ್ಮ ಮನೆ ಜೀವನದಲ್ಲಿ ಬದಲಾವಣೆಗೆ ಕಾರಣವಾಗುತ್ತೆ. ವಾಸ್ತುಶಾಸ್ತ್ರದಲ್ಲಿ ನಂಬಲಾಗುವಂತೆ ಕನ್ನಡಿಯು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಂಡು ಸಕಾರಾತ್ಮಕ ಶಕ್ತಿಯನ್ನು ಬಿಡುಗಡೆಗೊಳಿಸಿ ಸಂಪತ್ತನ್ನು ಆಕರ್ಷಿಸುತ್ತದೆ ಅಂತ ಹೇಳಲಾಗುತ್ತೆ. ಸಾಂಪ್ರದಾಯಿಕವಾಗಿ ಕನ್ನಡಿಯನ್ನು ಮುಖವನ್ನು ನೋಡುವ ಗಾಜಿನಂತೆ ಬಳಸುತ್ತವೆ. ಆದರೂ ಅದು ಧನಾತ್ಮಕ ಹಾಗೂ ಋಣಾತ್ಮಕ ಶಕ್ತಿಯ ಮೇಲೂ ಪರಿಣಾಮ ಬೀರುತ್ತೆ. ವಾಸ್ತುಶಾಸ್ತ್ರ ಕನ್ನಡಿಯನ್ನು ಶಕ್ತಿಯನ್ನು ನಿಶ್ಚಲಗೊಳಿಸುವ ಹಾಗೂ ಹದಗೆಡಿಸುವ ಸಾಮರ್ಥ್ಯ ಹೊಂದಿರುವ ಕನ್ನಡಿ ಅಂತ ಎರಡು ವಿಧಗಳಾಗಿ ವಿಂಗಡಿಸಲಾಗುತ್ತೆ. ಹಾಗಾಗಿ ನೆಮ್ಮದಿ ಹಾಗೂ ಶಾಂತಿಯುತ ಜೀವನವನ್ನು ನಡೆಸೋದಕ್ಕೆ ಕನ್ನಡಿಗಳನ್ನು ಮನೆಯ ಸೂಕ್ತ ಸ್ಥಾನದಲ್ಲಿ ಇರಿಸುವುದು ಬಹಳ ಮುಖ್ಯವಾಗುತ್ತೆ. ನೋಡಿ, ಕನ್ನಡಿಯ ಧನಾತ್ಮಕ ಪ್ರಭಾವ ಏನು ಅನ್ನೋದನ್ನು ಮೊದಲನೇದಾಗಿ ನಾವು ತಿಳ್ಕೊಳ್ಳೋಣ. ಕನ್ನಡಿಯನ್ನು ಹಣ ಇಡುವಂತಹ ಲಾಕರ್ನ ವಿರುದ್ಧವಾಗಿ ಇಟ್ಟರೆ ಸಂಪತ್ತು ದುಪ್ಪಟ್ಟಾಗುತ್ತೆ ಅನ್ನುವಂಥ ಒಂದು ನಂಬಿಕೆ ಇದೆ. ಉತ್ತರ ದಿಕ್ಕು ಸಂಪತ್ತಿನ ದೇವ ಕುಬೇರ ಮೂಲೆಯಾಗಿರೋದ್ರಿಂದ ಕನ್ನಡಿಯನ್ನು ಉತ್ತರ ದಿಕ್ಕಿನಲ್ಲಿ ಇಟ್ಟರೆ ಫಲಪ್ರದವಾಗಿರುತ್ತೆ. ಮುಖ್ಯವಾಗಿ ಈ ದಿಕ್ಕು ಬಹಳ ಶಕ್ತಿಯುತವಾದ ಹಾಗೂ ಧನಾತ್ಮಕವಾದ ದಿಕ್ಕಾಗಿರುತ್ತೆ ಉತ್ತರ ದಿಕ್ಕು. ಇನ್ನು ಸಂಪತ್ತನ್ನು ಹೆಚ್ಚಿಸೋದಕ್ಕೆ ಸಹಾಯ ಮಾಡುವಂತಹ ಉತ್ತಮ ಶಕ್ತಿಯನ್ನು ಉಳಿಸ್ಕೊಳ್ಳೋದಕ್ಕೆ ಉದ್ಯಮಿಗಳು, ವ್ಯಾಪಾರಸ್ಥರು ನಗದು ಪೆಟ್ಟಿಗೆ ಅಂದರೆ ಕ್ಯಾಶ್ ಬಾಕ್ಸ್ ಎಲ್ಲಿರುತ್ತಲ್ಲ ಅದರ ಪಕ್ಕದಲ್ಲಿ ಕನ್ನಡಿಗಳನ್ನು ಇರಿಸ್ಕೋಬಹುದು. ಇದು ಸಂಪತ್ತನ್ನು ಹೆಚ್ಚಿಸೋದಕ್ಕೆ ಮಾತ್ರ ಅಲ್ಲ, ಹೆಚ್ಚಿನ ಗ್ರಾಹಕರನ್ನು ಸೆಳೆಯೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಉತ್ತಮ ಆರೋಗ್ಯವನ್ನು ಪಡೆಯೋದಕ್ಕೆ ಸ್ನಾನದ ಮನೆಯಲ್ಲಿರುವ ಕನ್ನಡಿಯು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಇರಬೇಕು. ಇದು ಋಣಾತ್ಮಕ ಅಂಶಗಳನ್ನು ನಿವಾರಣೆ ಮಾಡೋದಲ್ಲದೆ ಬೆಳಕನ್ನು ಕೂಡ ನೀಡುತ್ತೆ. ಇನ್ನು ಡ್ರೆಸ್ಸಿಂಗ್ ರೂಮ್ನಲ್ಲಿರುವ ಕನ್ನಡಿಯನ್ನು ನೆಲಕ್ಕಿಂತ 4ರಿಂದ 5 ಅಡಿ ಮೇಲೆ ಇರಿಸಬೇಕು. ಆಗ್ನೇಯ ಬೆಂಕಿಯ ದಿಕ್ಕಾಗಿರೋದ್ರಿಂದ ಆಗ್ನೇಯ ದಿಕ್ಕು, ಈ ದಿಕ್ಕಿನಲ್ಲಿ ಕನ್ನಡಿಯನ್ನು ಇರಿಸಿದರೆ ಜಗಳವಾಗುವ ಸಾಧ್ಯತೆ ಹೆಚ್ಚಿರುತ್ತೆ. ಆದ್ದರಿಂದ ಈ ದಿಕ್ಕಿನಲ್ಲಿ ಕನ್ನಡಿಯನ್ನು ಇಡಬಾರ್ದು, ಆಗ್ನೇಯ ದಿಕ್ಕಿನಲ್ಲಿ ಕನ್ನಡಿಯನ್ನು ಇಡಬಾರ್ದು. ಕನ್ನಡಿಯನ್ನು ಯಾವತ್ತಿಗೂ ಎದುರು ಬದುರಾಗಿ ಇರಿಸಬಾರದು. ಅಂದರೆ ಒಂದು ಕನ್ನಡಿ ಆದರೆ ಇನ್ನೊಂದು ಕನ್ನಡಿ ಇರಬಾರ್ದು. ಇದು ವಿಶ್ರಾಂತಿ ಇಲ್ಲದ ಜೀವನವನ್ನು ಪ್ರತಿನಿಧಿಸುತ್ತೆ. ಅಂದರೆ ಸಿಕ್ಕಾಪಟ್ಟೆ ಟಯರ್ಡ್ ಆಗುವಂಥದ್ದು ಆ ರೀತಿ ಆಗತ್ತೆ.
ಹಾಗೆ ವಾಸ್ತು ಪ್ರಕಾರ ಕನ್ನಡಿಯು ಉತ್ತರ ಅಥವಾ ಪೂರ್ವಕ್ಕೆ ಕಾಣಿಸುವಂತೆ ಇರಬಾರ್ದು. ಉತ್ತರ ಅಥವಾ ಪೂರ್ವಕ್ಕೆ ಕಾಣಿಸುವಂತೆ ಇರಬಾರ್ದು. ಇದು ಉತ್ತರ ಅಥವಾ ಪೂರ್ವ ದಿಕ್ಕಿನಿಂದ ಪ್ರವೇಶಿಸುವ ಸಕಾರಾತ್ಮಕ ಶಕ್ತಿಯನ್ನು ಪ್ರತಿಬಿಂಬಿಸುತ್ತೆ. ಉತ್ತಮ ಆರೋಗ್ಯ ಹಾಗೂ ಶಾಂತವಾದ ನಿದ್ದೆಯನ್ನು ಪಡಿಬೇಕು ಅಂತಂದರೆ ಬೆಡ್ರೂಮ್ನಲ್ಲಿ ಕನ್ನಡಿಯನ್ನು ಇಡಬಾರ್ದು. ಬೆಡ್ರೂಮ್ನಲ್ಲಿ ಕನ್ನಡಿ ಇಡಲೇಬಾರ್ದು. ಕನ್ನಡಿಯನ್ನು ಇಟ್ಟರೂ ಅದು ಹಾಸಿಗೆಯನ್ನು ಪ್ರತಿಬಿಂಬಿಸುವಂತೆ ಇಡಬಾರ್ದು. ಅಂದರೆ ಹಾಸಿಗೆ ಆ ಕನ್ನಡಿಯಲ್ಲಿ ಕಾಣಬಾರ್ದು, ಆ ರೀತಿಯಲ್ಲಿ ಕನ್ನಡಿಯನ್ನು ಇಡಬಾರ್ದು. ಬೆಡ್ರೂಮಲ್ಲಿ ಇಟ್ಟರೂ ಕೂಡ ಬೆಡ್ರೂಮಲ್ಲಿ ಇಡದೇ ಇರೋದೇ ಬಹಳ ಒಳ್ಳೆಯದು. ಕನ್ನಡಿಯನ್ನು ಮನೆಯ ಮುಖ್ಯ ದ್ವಾರಕ್ಕೆ ಕಾಣುವಂತೆ ಇರಿಸಬಾರ್ದು. ಇದು ಮನೆಯನ್ನು ಪ್ರವೇಶಿಸುವಂಥ ಶಕ್ತಿಯನ್ನು ಪ್ರತಿಬಿಂಬಿಸುತ್ತೆ. ಅಂದರೆ ಬಾಗಿಲು ಎದುರುಗಡೆ ಕನ್ನಡಿ ಹಾಕಬಾರ್ದು ಅಂತ. ಕನ್ನಡಿಯನ್ನು ಮನೆಯಲ್ಲಿ ಇಡುವಾಗ ಚೌಕ ಅಥವಾ ಆಯತಾಕಾರದಲ್ಲಿರುವ ಕನ್ನಡಿಯನ್ನು ಆಯ್ಕೆ ಮಾಡ್ಕೋಬೇಕು. ಈ ದುಂಡಾಗಿರುವಂಥದ್ದು, ಅಂದರೆ ರೌಂಡ್ ಇರುವಂಥದ್ದು, ಇಂಥ ಕನ್ನಡಿಗಳನ್ನು ಹಾಕೋದು ಅಷ್ಟು ಒಳ್ಳೆಯದಲ್ಲ. ಇನ್ನು ಬಾತ್ರೂಮ್ನಲ್ಲಿ ಕನ್ನಡಿಯನ್ನು ಇಡುವಾಗ ಬೆಳಕು ಬರುವ ಕಡೆ ಇಡಿ, ಕತ್ತಲಿನಲ್ಲಿ ಇಡಬಾರದು. ಅಂದರೆ ಬೆಳಕು ಬರುವ ಕಡೆ ಅದು ಪ್ರತಿಬಿಂಬಿಸುವ ಹಾಗಿರಬೇಕು. ಇನ್ನು ಕನ್ನಡಿಗೆ ಸೂರ್ಯನ ಬೆಳಕು ನೇರವಾಗಿ ಬೀಳುವಂತಿದ್ರೆ ಮನೆಯ ಮುಖ್ಯ ದ್ವಾರ ಋಣಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತೆ. ಹಾಗಾಗಿ ಕನ್ನಡಿಯನ್ನು ಇಡುವಾಗ ಬಹಳ ಎಚ್ಚರಿಕೆ ವಹಿಸಬೇಕು. ಇನ್ನೊಂದು ವಿಚಾರ ಅಂದರೆ ಒಡೆದ ಕನ್ನಡಿ, ಬಳಸದೇ ಇರುವಂತಹ ಕನ್ನಡಿ ಹಾಗೂ ಧೂಳು ಹಿಡಿದಿರುವಂತಹ ಕನ್ನಡಿಯನ್ನು ಬಳಸಬೇಡಿ. ಇದರಿಂದ ಮನೆಯಲ್ಲಿರುವ ಧನಾತ್ಮಕ ಶಕ್ತಿಗೂ ಕೂಡ ಅಡ್ಡಿಯಾಗತ್ತೆ. ಧನಾತ್ಮಕ ಶಕ್ತಿ ಇದ್ರೂ ಕೂಡ ಅದು ಹೋಗ್ಬಿಡುತ್ತೆ. ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಇಡುವಂತಹ ಕನ್ನಡಿಯು ಹಾಸಿಗೆಯನ್ನು ಪ್ರತಿಬಿಂಬಿಸಬಾರ್ದು. ನಾನೀಗಾಗಲೇ ಹೇಳಿದೆ, ಹಾಸಿಗೆ ಕಾಣುವ ಹಾಗಿರಬಾರ್ದು ಕನ್ನಡಿಯಲ್ಲಿ. ಇದು ಹಾಸಿಗೆ ಮೇಲೆ ಇರುವಂತಹ ವ್ಯಕ್ತಿಯನ್ನು ಪ್ರತಿಬಿಂಬಿಸ್ತಾ ಇದ್ದರೆ ಆರೋಗ್ಯ ಸಮಸ್ಯೆಗಳು ಉಂಟಾಗ್ತವೆ. ಅಂದರೆ ಆ ಕನ್ನಡಿಯಿಂದ ಯಾವ ಹಾಸಿಗೆ ಕಾಣಿಸುತ್ತೋ ಹಾಸಿಗೆ ಮೇಲೆ ಮಲಗುವಂಥ ವ್ಯಕ್ತಿಗೆ ಆರೋಗ್ಯ ಸಮಸ್ಯೆ ಉಂಟಾಗತ್ತೆ. ಕನ್ನಡಿಯನ್ನು ನೇತು ಹಾಕುವಾಗ ಸೀಲಿಂಗ್ನಲ್ಲಿ ಅಥವಾ ದಕ್ಷಿಣ ದಿಕ್ಕಿನ ಗೋಡೆಯಲ್ಲಿ ಇಟ್ಟರೆ ಋಣಾತ್ಮಕ ಶಕ್ತಿಯು ಪ್ರವೇಶ ಮಾಡುತ್ತೆ. ಸೀಲಿಂಗ್ನಲ್ಲಿ ಅಥವಾ ದಕ್ಷಿಣ ದಿಕ್ಕಿನಲ್ಲಿ ಇಟ್ಟರೆ. ಮನೆಯ ಕಿಟಕಿಯ ಮುಂದೆ ಸುಂದರವಾದ ಹಸಿರು ತೋಟ, ಗಾರ್ಡನ್ ಇದ್ದಲ್ಲಿ ಕಿಟಕಿಯ ವಿರುದ್ಧ ದಿಕ್ಕಿನಲ್ಲಿ ಹಸಿರು ತೋಟ ಪ್ರತಿಫಲಿಸುವಂತೆ ಕನ್ನಡಿಯನ್ನು ಇಟ್ಟರೆ ಬಹಳ ಒಳ್ಳೆಯದು. ಆ ಕನ್ನಡಿಯಲ್ಲಿ ಹಸಿರು ತೋಟ ಕಾಣಿಸ್ಬೇಕು. ಇದು ಧನಾತ್ಮಕ ಶಕ್ತಿಯನ್ನು ಹಾಗೂ ಮನೆಯಲ್ಲಿ ಸಂತೋಷ ನೆಲೆಸುವಂತೆ ಮಾಡುತ್ತೆ. ಹಾಗೆ ಡೈನಿಂಗ್ ಟೇಬಲನ್ನು ಪ್ರತಿಬಿಂಬಿಸುವಂತೆ ಕನ್ನಡಿಯನ್ನು ಇಟ್ಟರೆ ಮನೆಯಲ್ಲಿ ಆಹಾರದ ಕೊರತೆ ಉಂಟಾಗದು, ಜೊತೆಗೆ ಸಂಪತ್ತು ಕೂಡ ವೃದ್ಧಿಯಾಗತ್ತೆ. ಅಂದರೆ ಯಾವತ್ತೂ ಕೂಡ ನಿಮ್ಗೆ ಆಹಾರದ ಕೊರತೆ ಬರೋದಿಲ್ಲ, ಸಂಪತ್ತು ವೃದ್ಧಿಯಾಗುತ್ತೆ. ಡೈನಿಂಗ್ ಟೇಬಲನ್ನು ಕಾಣುವ ಹಾಗೆ ಆ ಒಂದು ಕನ್ನಡಿಯಲ್ಲಿ ಡೈನಿಂಗ್ ಟೇಬಲ್ ಕಾಣಿಸ್ಬೇಕು ಆ ರೀತಿಯಾಗಿ. ಇನ್ನು ಮಕ್ಕಳು ಓದುವ ಕೋಣೆಯಲ್ಲಿ ಕನ್ನಡಿಯನ್ನು ಇಡಬಾರ್ದು. ಇದು ಏಕಾಗ್ರತೆಗೆ ಭಂಗವನ್ನು ಉಂಟು ಮಾಡುತ್ತೆ. ಹಾಗಾಗಿ ಕನ್ನಡಿಯನ್ನು ನಿಮ್ಮ ಮನೆಯಲ್ಲಿ ಎಲ್ಲಿ ಹಾಕ್ತಾರೆ, ಹಾಗಾಗಿ ಆ ಕನ್ನಡಿಯನ್ನು ಹಾಕುವ ಮೊದಲು ಈ ಒಂದು ಸೂಚನೆಯನ್ನು ಗಮನಿಸಿ ನಿಮ್ಮ ಮನೆಯಲ್ಲಿ ಕನ್ನಡಿಯನ್ನು ಹಾಕೋದು ಬಹಳ ಒಳ್ಳೆಯದು. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.